ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಯಾಕೆ ಡೆಲಿವರಿ ಡೇಟ್ ಅಥವಾ ಡೆಲಿವರಿ ಪೇಯ್ನ್ ಅನ್ನೋದು ಡ್ಯೂ ಡೇಟ್ ಆದರೂ ಕೂಡ, ಓವರ್ ಡ್ಯೂ ಡೇಟ್ ಆದರೂ ಕೂಡ ಯಾಕೆ ಬರೋದಿಲ್ಲ, ಇದು ಕೆಲವ್ರಿಗೆ ಇರುವಂತಹ ಡೌಟು. ಸುಮಾರು ರೀಸನ್ಸ್ ಇರುತ್ತೆ, ಅದರಲ್ಲಿ ಒಂದೊಂದೇ ನಾನು ಲಿಸ್ಟ್ ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದು, ನಿಮಗೆ ಓವರ್ ವೆಯ್ಟ್ ಅಥವಾ ಒಬೆಸಿಟಿ ಇತ್ತು ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಇರೋದಕ್ಕಿಂತ ಜಾಸ್ತಿ ವೆಯ್ಟ್ ಇದ್ದೀರಾ ಅಂತ ಅಂದರೆ, ತೂಕ ಬಂದು ಲಿಮಿಟ್ಗಿಂತ ಜಾಸ್ತಿ ಇದ್ದೀರಾ ಅಂತ ಅಂದರೆ, ಸೊ ನೋವು ಬರ್ದೇ ಇರ್ಬೋದು ನಿಮಗೆ. ನೆಕ್ಸ್ಟು ಎರಡನೇದು, ಒಂದು ವೇಳೆ ನಿಮಗೆ ವಯಸ್ಸು ಜಾಸ್ತಿ ಆಗಿದ್ದರೆ, ಅಂದರೆ ಕೆಲವರಿಗೆ ಏಜ್ ಜಾಸ್ತಿ ಆಗಿದ್ದರೂ ಕೂಡ ಪೇಯ್ನ್ ಕರೆಕ್ಟ್ ಟೈಮ್ಗೆ ಬರೋದಿಲ್ಲ, ಇದು ಒಂದು ರೀಸನ್ ಎರಡನೇದು. ಮತ್ತು ಮೂರನೇದು, ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಮೇಯ್ನಾಗಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಅದು ಕರೆಕ್ಟ್ ಕಾರಣ ಗೊತ್ತಿಲ್ಲ, ಬಟ್ ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ಸ್ವಲ್ಪ ಲೇಟಾಗಿ ನೋವು ಬರ್ಬೋದು ಅಂತ ಹೇಳ್ತಾರೆ. ಏಕೆಂದರೆ ನಿಮಗೆ ಸ್ವಲ್ಪ ಹೊಟ್ಟೆ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಯಾಂಡ್ ಆಗೋದಕ್ಕಾದ್ರಾಗಲಿ ಸ್ವಲ್ಪ ಲೇಟ್ ಆಗೋದ್ರಿಂದ ಅಥವಾ ಲೇಟ್ ಆಗಬಹುದು ಅನ್ನೋ ಕಾರಣಕ್ಕೆ ಇದೊಂದು ವಿಚಾರ ಇರ್ಬೋದು ಲೇಟಾಗಿ ಪೇಯ್ನ್ ಬರೋದಕ್ಕೆ. ನಾಲ್ಕನೇದು, ಇನ್ ಕೇಸ್ ನೀವು ಕ್ಯಾಲ್ಕುಲೇಟ್ ಮಾಡೋದು ಅಂದರೆ LMP ಏನಾದರೂ ನೀವು ಇನ್ಕರೆಕ್ಟಾಗಿ ಕೊಟ್ಟಿದ್ದರೆ ನಿಮಗೆ ಸ್ವಲ್ಪ ಲೇಟಾಗಿ ಪೇಯ್ನ್ ಬರ್ಬೋದು. ಅಂದರೆ ನಿಮ್ಮ ಲಾಸ್ಟ್ LMP date ಏನಿರುತ್ತಲ್ಲ ಅದನ್ನಿಟ್ಟೇ ನಿಮಗೆ EDD ಡೇಟ್ನ ಕೊಡ್ತಾರೆ. ಯಾಕೆ ಅಂತ ಅಂದರೆ ಅದೇ ಒಂದು ನಮಗೆ ಆ್ಯಕ್ಚುಲಿ ಗುರ್ತಾಗಿರುತ್ತೆ. ಸೊ ಡಾಕ್ಟರ್ಸ್ ಬಂದುಬಿಟ್ಟು ನಿಮಗೆ ಲಾಸ್ಟ್ ಪೀರಿಯಡ್ ಯಾವಾಗ ಆಗಿದ್ದೀರಾ ಅಂತ ಕೇಳಿ ನಿಮಗೆ ಪ್ರತಿಯೊಂದು ಕೌಂಟ್ ಮಾಡೋದು, ಮಗುವಿನ ಬೆಳವಣಿಗೆ ಮೇಲೆ ಇಷ್ಟೇ ವಾರ ಆಗಿದೆ, ಇಷ್ಟೇ ದಿನ ಆಗಿರುತ್ತೆ ಅಂದ್ಬಿಟ್ಟು ಕರೆಕ್ಟಾಗಿ ಹೇಳೋದಕ್ಕಾಗೋದಿಲ್ಲ. ಸೊ ಕೆಲವು ಮಕ್ಕಳನ್ನ ನೀವು ನೋಡಿರ್ಬೋದು, 7 ಮಂತ್ಸ್ ಸ್ಕ್ಯಾನಿಂಗಲ್ಲಿ ತುಂಬ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಇನ್ನು ಕೆಲವ್ರಿಗೆ 5 ತಿಂಗಳು ಮಗುಗೆ ಏನಾಗಿರುತ್ತಲ್ಲ, ಸೊ ಆ ಥರ ಇರುತ್ತೆ. ಸೊ ಬೇಬಿ ಡೆವಲಪ್ಮೆಂಟ್ ಇಷ್ಟು ಇಷ್ಟೇ ವಾರ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ನೀವೇನು ಲಾಸ್ಟ್ LMP ಏನು ಹೇಳಿರ್ತೀರಲ್ಲ, ಸೊ ಅದ್ರ ಮೇಲೇ ನಿಮಗೆ EDD calculate ಆಗೋದು. ಸೊ ಒನ್ಸ್ ನಿಮ್ಮ ಪೀರಿಯಡ್ ನಿಂತಿದ್ರೆ ಸೊ ಅಲ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಸೊ ಅದು ಕೂಡ ಕಾರಣ ಆಗುತ್ತೆ ನಿಮಗೆ. ಸೊ ಈ ಥರ ಕೆಲವು ವಿಚಾರಗಳು ಬಂದ್ಬಿಟ್ಟು ನೋವು ಬರದೇ ಇರೋದಕ್ಕೆ ಕಾರಣ ಆಗುತ್ತೆ. ಏಜ್ ಆಗ್ಬೋದು, ವೆಯ್ಟ್ ಆಗಿರ್ಬೋದು, ಹೆಲ್ತ್ ಮತ್ತು ಬೇಬಿ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನಿಮಗೆ ಜಾಸ್ತಿ ಏನಾದರೂ BP ಇದ್ದರೆ, ಡಯಾಬಿಟಿಸ್ ಇದ್ದರೆ, ಸೊ ಇದೆಲ್ಲನೂ ಅಂದರೆ ಹೆಲ್ತ್ ಕೂಡ, ನಿಮ್ಮ ಹೆಲ್ತ್ ಏನಿದೆ ಅಲ್ಲ, ಸೊ ಅದು ಅದರಿಂದ ಕೂಡ ನೋವು ಬೇಗ ಬರದೇ ಇರೋದಂಗೆ ಮಾಡಿರ್ಬೋದು. ಸೊ ಇದೆಲ್ಲನೂ ಒಂದು ಕಾರಣ ಆಗಿರ್ಬೋದು. ಸೊ ಇದನ್ನೆಲ್ಲ ನಾನು ಹೇಗೆ ಸರಿ ಮಾಡ್ಕೊಳ್ಳೋದು ಅಂತ ಅಂದರೆ, ಸರಿ ಮಾಡ್ಕೊಳ್ಳೋದಕ್ಕೆ ಅಂತ ಅಲ್ಲ, ವೆಯ್ಟ್ ಇದ್ದರೆ ಪ್ರೆಗ್ನೆನ್ಸಿನಲ್ಲಿ ವೆಯ್ಟ್ ಕಮ್ಮಿ ಮಾಡೋಕ್ಕೆ ಸ್ವಲ್ಪ ಕಷ್ಟ. ಆದರೆ ನಿಮ್ಮ ಡಾಕ್ಟರ್ನ ಸರಿಯಾದ ರೀತಿಯಲ್ಲಿ ಕನ್ಸಲ್ಟ್ ಮಾಡ್ಕೋಬೇಕು. ನಿಮ್ಮ BP ಎಷ್ಟಿದೆ, ಮತ್ತು ಯೂರಿನ್ ಟೆಸ್ಟ್ಗಳನ್ನೆಲ್ಲ ಮಾಡ್ತಾರೆ, ಕೆಲವು ಪ್ರೋಟೀನ್ ಟೆಸ್ಟ್ ಮಾಡ್ತಾರೆ, ಅದೆಲ್ಲ ಸರಿ ಇದೆನಾ ಅಂತ ನೋಡ್ಕೋಬೇಕು. ಮತ್ತು ಬೇಬಿ ಬಂಪ್ ಹೇಗಿದೆ, ಮತ್ತು ವೆಜನಲ್ ಎಕ್ಸಾಮಿನೇಷನ್ನು, ಸರ್ವಿಕ್ಸ್ ಸಾಫ್ಟಾಗಿದೆನಾ ಅಂದ್ಬಿಟ್ಟು ಡಾಕ್ಟರ್ಸ್ ಚೆಕ್ ಮಾಡಿ ಹೇಳ್ತಾರೆ. ಸೊ ಸಾಫ್ಟ್ ಆಗಬೇಕು, ಲೂಸನ್ ಆಗಬೇಕು, ಸೊ ಅವಾಗೇ ready to go into the labour ಅಂತ ಡಾಕ್ಟರ್ ಹೇಳ್ತಾರೆ. ಸೊ ಅದನ್ನೆಲ್ಲ ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಮಗುವಿನ ಪ್ರತಿಯೊಂದು ಹೆಲ್ತ್ ಕೂಡ ನಿಮ್ಮ ಲೇಬರ್ ಪೇಯ್ನ್ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಮತ್ತು ಮಗು ಚೆನ್ನಾಗಿ ಬೆಳೆದು ಮಗು ಕೆಳಗೆ ಬಂದಿದೆ, ಮಗು ತೂಕ ಚೆನ್ನಾಗಿದೆ, ಸರ್ವಿಕ್ಸ್ ಲೂಸ್ ಆಗಿದೆ ಅಂತ ಅಂದರೆ ನೋವು ಬಂದ್ಬಿಡುತ್ತೆ. ಇನ್ ಕೇಸ್ ನೋವು ಬರದೇ ಇರೋದಕ್ಕೆ ಈ ಥರ ಎಲ್ಲ ಹೆಲ್ತ್ ಇಶ್ಯೂಸ್ ಆಗಿರುತ್ತೆ. ಸೊ ಅದೇ ಲೈಕ್ ಹೆಲ್ತ್, ವೆಯ್ಟು ಇದೆಲ್ಲ ರೀಸನ್ಸ್ ಆಗಿರುತ್ತೆ. ಮೇಯ್ನಾಗಿ ಇನ್ನೊಂದಂತ ಏನಂದರೆ, ಹಾರ್ಮೋನ್ಸ್ ಇರುತ್ತಲ್ಲ, ಸೊ ಹಾರ್ಮೋನ್ಸ್ ಏನು ಪ್ರೊಡ್ಯೂಸ್ ಆಗುತ್ತಲ್ಲ ಅದು ಕೂಡ ಸರ್ವೆಕ್ಸ್ನ ಸ್ವಲ್ಪ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಅಗಲ ಆಗೋ ಥರ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಆಗ ಸರ್ವೆಕ್ಸ್ ಏನಾಗುತ್ತೆ ಅಂದರೆ ಸರಿಯಾಗಿ ಸ್ಟಿಮ್ಯುಲೇಟ್ ಮಾಡುತ್ತೆ, ಲೈಕ್ ಹಾರ್ಮೋನ್ಸ್ ಪ್ರೊಡ್ಯೂಸ್ ಆಗಿಬಿಟ್ಟು ಸೊ ಅದರಿಂದ ಇಂಡ್ಯೂಸಿಂಗ್ ಲೇಬರ್ ಅಂತ ಹೇಳ್ತಾರೆ. ಸೊ ಇದರಿಂದ ಲೈಕ್ ಸರ್ವೆಕ್ಸ್ ಕೂಡ ಲೂಸ್ ಆಗಬೇಕು, ಹಾರ್ಮೋನ್ಸ್ ಕರೆಕ್ಟಾಗಿ ಲೀಡ್ ಮಾಡುತ್ತೆ. ಸೊ ನೋವು ಬಂದಿಲ್ಲ ಅಂತಂದು ಕೂರೋದಿಲ್ಲ. ಡ್ಯೂ ಡೇಟ್ ಮುಗಿತಾನು ಮನೇಲಿರೋದು ತಪ್ಪು. ನೀವು ಹಾಸ್ಪಿಟ್ಲಲ್ಗೆ ಹೋಗಿ ಒಂದು ಚೆಕ್ ಮಾಡಿಸ್ಕೊಳ್ಳಿ. 9 ಮಂತ್ ಆಗ್ತಿದ್ದಂಗೆ ನೋವು ಬರಲಿ ಬರದೇ ಇರಲಿ, ಆನ್ ಡೇಟ್ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ನೋವು ಬಂದರೆ ಬೇಗ ಹೋಗಿ, ನೋವು ಬಂದಿಲ್ಲ ಅಂತ ಅಂದರೆ ಒಂದು 5 ದಿವಸದ ಮುಂಚೆನೇ ಯಾವಾಗ ಹೋಗಬೇಕು ಅಂದ್ಬಿಟ್ಟು ಡಾಕ್ಟ್ರನ್ನ ಕೇಳ್ಕೊಂಡು ಬನ್ನಿ. ಅಲ್ಲಿ ಹೋದಾಗ ಡಾಕ್ಟ್ರ್ ಏನು ಮಾಡ್ತಾರೆ ಅಂದರೆ ಎಕ್ಸಾಮಿನ್ ಮಾಡ್ತಾರೆ. ನಿಮಗೆ ಬಂದು ಎಷ್ಟರ ಮಟ್ಟಿಗೆ ಸರ್ವೆಕ್ಸ್ ಲೂಸ್ ಆಗಿದೆ ಅಂದ್ಬಿಟ್ಟು ಚೆಕ್ ಮಾಡ್ತಾರೆ ಡಾಕ್ಟರ್ಸ್ ಎಲ್ಲ. ಸೊ ವಜನಲ್ಲಿ ಎಕ್ಸಾಮಿನೇಷನ್ ಮಾಡೇ ಮಾಡ್ತಾರೆ. ಸೊ ಮಾಡುವಾಗ ನಿಮಗೆ ನಾರ್ಮಲ್ ಆಗುತ್ತಾ ಆಗಲ್ವಾ ಸ್ಕ್ಯಾನ್ ಮಾಡ್ತಾರೆ. ಮಗು ಹೆಡ್ ಫಿಕ್ಸ್ ಆಗಿದೆನಾ ಅಂದ್ಬಿಟ್ಟು ಎಲ್ಲ ನೋಡಿಬಿಟ್ಟು ನಾರ್ಮಲ್ ಆಗೋ ಚಾನ್ಸಸ್ ಇದೆನಾ ಅಂದ್ಬಿಟ್ಟು ನೋಡ್ತಾರೆ. ಪೇಯ್ನ್ ಬರೋ ಮೆಡಿಸಿನ್ಸ್ ಎಲ್ಲ ಕೊಡ್ತಾರೆ. ಅದನ್ನೆಲ್ಲ ಡಾಕ್ಟರ್ಸ್ ಪ್ರೊವೈಡ್ ಮಾಡ್ತಾರೆ. ನೋವು ಬರೋ ಥರ ಮಾಡ್ತಾರೆ, ನಾರ್ಮಲ್ ಡೆಲಿವರಿ ಮಾಡಿಸ್ತಾರೆ. ಇನ್ ಕೇಸ್ ನಾರ್ಮಲ್ ಆಗೋದೇ ಇಲ್ಲ, ಆದರೆ ಕಾಂಪ್ಲಿಕೇಶನ್ಸ್ ಬೇಬಿಗಿದೆ ತಾಯಿಗಿದೆ ಅಂತ ಅಂದಾಗ ಸಿ ಸೆಕ್ಷನ್ಗೆ ಡಾಕ್ಟರ್ಸ್ ಹೇಳ್ತಾರೆ. ಸೊ ಆವಾಗ ಒಪ್ಕೋಬೇಕಾಗತ್ತೆ. ಆವಾಗ ನೀವು ನಾರ್ಮಲೇ ಬೇಕು ಅಂದ್ಬಿಟ್ಟು ಹಠ ಮಾಡೋದಕ್ಕೆ ಹೋಗಬೇಡಿ, ನಾರ್ಮಲ್ಲೇ ಆಗಬೇಕು ಅಂದ್ಬಿಟ್ಟು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಹೆಲ್ತು ಬೇಬಿ ಹೆಲ್ತ್ನ ಫಸ್ಟು ನೋಡಿಬಿಟ್ಟು ಅದನ್ನು ತಕ್ಕಾಗಿ ನೀವು ಡೆಲಿವರಿಗೆ ಮಾಡೋಕ್ಕೋಗಿ. ಇನ್ ಕೇಸ್ ಡಾಕ್ಟ್ರನ್ನ ಮೀರಿ ನೀವು ನಾರ್ಮಲ್ಲೇ ಆಗಬೇಕು ಅಂದ್ಬಿಟ್ಟು ಹಠ ಮಾಡಿದ್ರೆ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗಿಬಿಟ್ಟು ತುಂಬ ಸುಸ್ತಾಗ್ಬಿಟ್ಟು high blood pressure, high BP, low BP, so ಈ ಥರ ಎಲ್ಲ ವಿಚಾರಗಳು ಅಂದರೆ ಲೈಕ್ ನೀರು ಹೋಗ್ಬಿಟ್ಟು ತುಂಬ ಸುಸ್ತಾಗ್ಬಿಡ್ತಾರೆ. ನಾರ್ಮಲ್ ಡೆಲಿವರಿ ಆಗುವಂತಹ ಚಾನ್ಸಸ್ ಇದ್ದರೂ ಕೂಡ ಎನರ್ಜಿ ಇರೋದಿಲ್ಲ. ಸೊ ಡಾಕ್ಟರ್ಸ್ ಎಷ್ಟೋ ಸತಿ ನಾರ್ಮಲ್ ಡೆಲಿವರಿ ಹೋದ್ರೂ ಸಿ ಸೆಕ್ಷನ್ಗೆ ಹೋಗ್ತಾರೆ. ಸೊ ಈ ಥರ ಎಲ್ಲ ಕಾಂಪ್ಲಿಕೇಶನ್ಸ್ ಏನು ಮಾಡೋದಕ್ಕೆ ಹೋಗ್ಬೇಡಿ. ನೋವು ಬರಲಿ ಬರದೇ ಇರಲಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಸೊ ಅವ್ರು ಏನು ಹೇಳ್ತಾರೋ ಅದನ್ನ ಫಾಲೋ ಮಾಡಿ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಏನೇನೆಲ್ಲ ರೀಸನ್ಸ್ ಇದ್ದಾವೆ ಅಂತ ನೀವು ನೋಡಿದ್ರೆ ಅದರಲ್ಲಿ ನಿಮ್ಗೆ ಏನಾದರೂ ಇದೆನಾ ಅಂತ ನೀವು ಚೆಕ್ ಮಾಡ್ಕೊಳ್ಳಿ. ಇದು ನಿಮಗೆ ಉಪಯೋಗ ಆಗುತ್ತೆ ಅಂದರೆ ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.